ನಮಸ್ಕಾರ. ಇತ್ತೀಚೆಗೆ ಭಾರತದ ರಾಜಧಾನಿ ದೆಹಲಿ ಅಕ್ಷರಶಃ ಉಸಿರುಗಟ್ಟಿತ್ತು ಅಂತಾನೆ ಹೇಳಬಹುದು. ಇಡೀ ನಗರವನ್ನೇ ಆವರಿಸಿದ್ದ ಆ ಒಂದು ಗಂಭೀರ ವಾಯು ಮಾಲಿನ್ಯದ ಹಿಂದಿನ ಕಥೆಯೇನು? ಬನ್ನಿ, ಈ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಣ. ನಾನೂರ ಐವತ್ತೊಂಬತ್ತು ಈ ಒಂದೇ ಒಂದು ಸಂಖ್ಯೆ ಇಡೀ ದೆಹಲಿ ಮಹಾನಗರವನ್ನೇ ಒಂದು ಕ್ಷಣ ಸ್ತಬ್ಧ ಮಾಡ್ಬಿಟ್ಟಿತ್ತು. ಅಷ್ಟಕ್ಕೂ ಏನಿದು ನಾಲ್ನೂರ ಐವತ್ತೊಂಬತ್ತು? ಇದರ ಅರ್ಥ ಏನು? ಇದು ಬೇರೇನೂ ಅಲ್ಲ, ದೆಹಲಿಯ ವಾಯು ಗುಣಮಟ್ಟ ಸೂಚ್ಯಾಂಕ. ಅದು ತಲುಪಿದ್ದ ಅಪಾಯಕಾರಿ ಮಟ್ಟ. ಅಂದು ದೆಹಲಿಯ ಜನ ಬೆಳಿಗ್ಗೆ ಎದ್ದು ನೋಡಿದ್ರೆ ಇಡೀ ನಗರ ಒಂದು ದಟ್ಟವಾದ ವಿಷಕಾರಿ ಹೊಗೆಯ ಚಾದರದೊಳಗೆ ಮುಳುಗುಹೋಗಿತ್ತು. ಇದು ಚಳಿಗಾಲದ ಮಾಮೂಲಿ ಮಂಜಾಗಿರ್ಲಿಲ್ಲ, ಬದಲಿಗೆ ಜನರ ಆರೋಗ್ಯದ ಜೊತೆ ಚೆಲ್ಲಾಟ ಆಡ್ತಿದ್ದ ಒಂದು ಗಂಭೀರ ವಾಯು ತುರ್ತು ಪರಿಸ್ಥಿತಿ. ಈ ಬಿಕ್ಕಟ್ಟಿಗೆ ವಾತಾವರಣದ ಸ್ಥಿತಿಯೂ ದೊಡ್ಡ ಕಾರಣವಾಗಿತ್ತು ಅಂತಾನೇ ಹೇಳ್ಬೇಕು. ನೋಡಿ, ಅಂದು ಕನಿಷ್ಠ ತಾಪಮಾನ ಎಂಟು ಪಾಯಿಂಟ್ ಎರಡು ಡಿಗ್ರಿ ಸೆಲ್ಸಿಯಸ್. ಜೊತೆಗೆ ಬೆಳಿಗ್ಗೆ ಎಂಟು ಮೂವತ್ತರ ಹೊತ್ತಿಗೆ ಗಾಳಿಯಲ್ಲಿನ ತೇವಾಂಶ ಅಂದ್ರೆ ಆರ್ದ್ರತೆ ಬರೋಬ್ಬರಿ ನೂರು ಪ್ರತಿಶತ. ಈ ಕಮ್ಮಿ ತಾಪಮಾನ ಮತ್ತು ಅತಿಯಾದ ತೇವಾಂಶ ಇದೆಯಲ್ಲ, ಇದು ಒಂದು ಮುಚ್ಚಳದ ತರ ಕೆಲಸ ಮಾಡ್ಬಿಡ್ತು. ಅಂದ್ರೆ ವಾತಾವರಣದಲ್ಲಿರೋ ಎಲ್ಲ ಮಾಲಿನ್ಯಕಾರಕಗಳನ್ನ ಭೂಮಿಯ ಹತ್ರನೇ ಹಿಡಿದಿಟ್ಕೊಂತು. ಇದರಿಂದ ಏನಾಯ್ತು, ಆ ವಿಷಕಾರಿ ಹೊಗೆ ಇನ್ನಷ್ಟು ದಟ್ಟವಾಗಿ ಪರಿಸ್ಥಿತಿ ಸಂಪೂರ್ಣವಾಗಿ ಕೈಮೀರಿ ಹೋಯ್ತು. ಸರಿ, ಹಾಗಾದ್ರೆ ಆ ನಾನ್ನೂರ ಐವತ್ತೊಂಬತ್ತು ಅನ್ನೋ ಸಂಖ್ಯೆಯ ಅಸಲಿ ಅರ್ಥವಾದ್ರೂ ಏನು? ವಾಯು ಮಾಲಿನ್ಯವನ್ನ ಅಳೆಯೋಕೆ ಬಳಸುವ ಈ ಪ್ರಮುಖ ಮಾಪಕ ಅಂದ್ರೆ A Q I ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ ಬನ್ನಿ. ಈ ವಾಯು ಗುಣಮಟ್ಟ ಸೂಚ್ಯಂಕ ಅಥವಾ ಏರ್ ಕ್ವಾಲಿಟಿ ಇಂಡೆಕ್ಸ್ ಅಂದ್ರೆ A Q I ಅಂತ ಏನ್ ಕರಿತೀವೋ, ಇದು ಗಾಳಿಯಲ್ಲಿರೋ ಮಾಲಿನ್ಯದ ಮಟ್ಟವನ್ನ ಅಳೆಯೋಕೆ ಬಳಸುವ ಒಂದು ವ್ಯವಸ್ಥೆ. ತುಂಬಾ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಇದು ನಾವು ಉಸಿರಾಡೋ ಗಾಳಿಯ ಹೆಲ್ತ್ ರಿಪೋರ್ಟ್ ಕಾರ್ಡ್ ಹಾಗೆ. ಈ A Q I scale ನೋಡಿ, ಝೀರೋ ಟು ಫಿಫ್ಟಿ ಇದ್ರೆ ಗಾಳಿ ಉತ್ತಮ ಅಂತ ಅರ್ಥ, ಫಿಫ್ಟಿ ಒನ್ ಟು ಹಂಡ್ರೆಡ್ ಇದ್ರೆ ತೃಪ್ತಿದಾಯಕ. ಹೀಗೆ ನಂಬರ್ ಜಾಸ್ತಿ ಆದ ಹಾಗೆ ಅಪಾಯನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಆದರೆ ದೆಹಲಿಯ ಎ ಕ್ಯೂ I ಎಷ್ಟಿತ್ತು? Four hundred and fifty nine. ಅಂದ್ರೆ ಇದು ತೀವ್ರ ಅಥವಾ ಸಿವಿಯರ್ ಅನ್ನೋ ಕ್ಯಾಟಗರಿಗೆ ಬರುತ್ತೆ. ಈ ಮಟ್ಟದಲ್ಲಿ ಏನಾಗುತ್ತೆ ಗೊತ್ತಾ? ಆರೋಗ್ಯವಾಗಿರೋ ಜನರ ಮೇಲೂ ಇದು ಕೆಟ್ಟ ಪರಿಣಾಮ ಬೀರುತ್ತೆ. ಗಂಭೀರ ಉಸಿರಾಟದ ಸಮಸ್ಯೆಗಳು ಶುರುವಾಗುತ್ತೆ. ಪರಿಸ್ಥಿತಿ ಎಷ್ಟು ಅಪಾಯಕಾರಿಯಾಗಿತ್ತು ಅಂತ ಯೋಚನೆ ಮಾಡಿ. ಪರಿಸ್ಥಿತಿ ಇಷ್ಟೊಂದು ಗಂಭೀರವಾದ್ಮೇಲೆ ಸರ್ಕಾರ ಸುಮ್ಮನೆ ಕೂರೋಕಾಗುತ್ತಾ? ಖಂಡಿತ ಇಲ್ಲ. ತಕ್ಷಣವೇ ಕೆಲವೊಂದು ತುರ್ತು ಕ್ರಮಗಳನ್ನ ಜಾರಿಗೆ ತರಲಾಯಿತು. ಹಾಗಾದ್ರೆ ಈ ಬಿಕ್ಕಟ್ಟನ್ನ ನಿಭಾಯಿಸೋಕೆ ಸರ್ಕಾರ ಏನೆಲ್ಲ ಮಾಡ್ತು ನೋಡೋಣ ಬನ್ನಿ. ಮೊದಲನೇದಾಗಿ ಸರ್ಕಾರ ಗ್ರೇಡೆಡ್ ರಿಸ್ಪಾನ್ಸ್ ಆಕ್ಷನ್ ಪ್ಲಾನ್ ಅಂತ ಒಂದು ಯೋಜನೆ ಇದೆ. ಅದನ್ನ ಗ್ರ್ಯಾಪ್ ಅಂತ ಕರೀತಾರೆ. ಇದರಲ್ಲಿ ವಾಯು ಮಾಲಿನ್ಯದ ಮಟ್ಟಕ್ಕೆ ತಕ್ಕ ಹಾಗೆ ಬೇರೆ ಬೇರೆ ಹಂತದ ಕ್ರಮಗಳನ್ನು ಜಾರಿ ಮಾಡ್ತಾರೆ. ದೆಹಲಿಯಲ್ಲಿ ಪರಿಸ್ಥಿತಿ ತೀರಾ ಹದಗೆಟ್ಟಿದ್ರಿಂದ ಇದರ ನಾಲ್ಕನೇ ಹಂತ ಅಂದ್ರೆ ಅತ್ಯಂತ ಕಠಿಣವಾದ ಹಂತವನ್ನ ಜಾರಿ ಮಾಡಲಾಯಿತು. ಇದು ಸಿವಿಯರ್ ಪ್ಲಸ್ ಅಂದ್ರೆ ಅತಿ ತೀವ್ರ ಪರಿಸ್ಥಿತಿಯಲ್ಲಿ ಮಾತ್ರ ಬಳಸೋ ಅಸ್ತ್ರ.
ಇದರ ಜೊತೆಗೆ ಮಕ್ಕಳ ಆರೋಗ್ಯದ ದೃಷ್ಟಿಯಿಂದ ಒಂಬತ್ತು ಮತ್ತು ಹನ್ನೊಂದನೇ ತರಗತಿಗಳಿಗೆ ಹೈಬ್ರಿಡ್ ಕ್ಲಾಸ್, ಅಂದ್ರೆ ಆನ್ಲೈನ್ ಜೊತೆಗೆ ಆಫ್ಲೈನ್ ಕ್ಲಾಸ್ ನಡೆಸೋಕೆ ಶಾಲೆಗಳಿಗೆ ಸೂಚನೆ ಹೋಯಿತು. ದೆಹಲಿಯ ಮಾಲಿನ್ಯದ ಪ್ರಮಾಣ ಎಷ್ಟರ ಮಟ್ಟಿಗಿತ್ತು ಅಂತ ಸರಿಯಾಗಿ ಅರ್ಥ ಆಗ್ಬೇಕಂದ್ರೆ ನಾವದನ್ನ ಮತ್ತೊಂದು ಪ್ರಮುಖ ನಗರದ ಜೊತೆ ಹೋಲಿಸಿ ನೋಡ್ಬೇಕು. ಸೊ ಅದೇ ದಿನ ನಮ್ಮ ಬೆಂಗಳೂರಿನಲ್ಲಿ ಪರಿಸ್ಥಿತಿ ಹೇಗಿತ್ತು ಅಂತ ಒಂದು ಸಣ್ಣ ಝಲಕ್ ನೋಡೋಣ. ಮೊದಲಿಗೆ ದೆಹಲಿಯ ಸಂಖ್ಯೆ ನೆನ್ಪಿದೆಯಲ್ಲ, ನಾನ್ನೂರ ಎಂಬತ್ತೊಂಬತ್ತು. ಇದು ತೀವ್ರ ಕ್ಯಾಟಗರಿ. ಸರಿ, ಈಗ ಬೆಂಗಳೂರು. ಅದೇ ದಿನ ಬೆಂಗಳೂರಿನ A Q I ಇದ್ದಿದ್ದು ಸುಮಾರು ನೂರ ಇಪ್ಪತ್ತು. ಎಲ್ಲಿದೆ ನಾನೂರ ಐವತ್ತೊಂಬತ್ತು, ಎಲ್ಲಿದೆ ನೂರಿಪ್ಪತ್ತು? ಈ ಅಂತರವನ್ನ ನೋಡಿದ್ರೇನೆ ದೆಹಲಿಯ ಬಿಕ್ಕಟ್ಟಿನ ತೀವ್ರತೆ ಎಷ್ಟಿತ್ತು ಅಂತ ನಮಗೆ ಗೊತ್ತಾಗುತ್ತೆ. ಈ ಎರಡೂ ನಗರಗಳನ್ನ ಪಕ್ಕಪಕ್ಕ ಇಟ್ಟು ನೋಡಿದಾಗ ವ್ಯತ್ಯಾಸ ಸ್ಪಷ್ಟವಾಗಿ ಕಾಣುತ್ತೆ. ದೆಹಲಿಯ A Q I ತೀವ್ರ ಕ್ಯಾಟಗರಿಯಲ್ಲಿದ್ರೆ ಬೆಂಗಳೂರಿನದ್ದು ಮಧ್ಯಮದಿಂದ ಕಳಪೆ ಕ್ಯಾಟಗರಿಯಲ್ಲಿದೆ. ಅಂದ್ರೆ ದೆಹಲಿಯಲ್ಲಿ ಗಾಳಿ ಎಲ್ರಿಗೂ ಅಪಾಯಕಾರಿಯಾಗಿತ್ತು, ಆದರೆ ಬೆಂಗಳೂರಿನಲ್ಲಿ ಕೆಲವೊಂದು ಸೂಕ್ಷ್ಮ ಗುಂಪುಗಳಿಗೆ ಮಾತ್ರ ಉಸಿರಾಟದ ತೊಂದರೆ ಆಗುವ ಸಾಧ್ಯತೆ ಇತ್ತು. ಹೌದು, ಬೆಂಗಳೂರಿನ ಗಾಳಿ ಏನೂ ಶುದ್ಧವಾಗಿಲ್ಲ, ಆದರೆ ದೆಹಲಿಯ ತುರ್ತು ಪರಿಸ್ಥಿತಿಗೆ ಹೋಲಿಸಿದ್ರೆ ಅಜಗಜಾಂತರ ವ್ಯತ್ಯಾಸ. ಈ ಘಟನೆ ಕೇವಲ ಆ ಒಂದು ದಿನಕ್ಕೆ ಸೀಮಿತವಾದ ಸುದ್ದಿಯಲ್ಲ. ಇದು ನಮ್ಮ ನಗರಗಳ ಭವಿಷ್ಯದ ಬಗ್ಗೆ, ನಮ್ಮ ಜೀವನ ಶೈಲಿಯ ಬಗ್ಗೆ ಕೆಲವೊಂದು ಗಂಭೀರ ಪ್ರಶ್ನೆಗಳನ್ನ ನಮ್ಮ ಮುಂದೆ ಇಡುತ್ತೆ. ಈ ಇಡೀ ಬಿಕ್ಕಟ್ಟಿನ ಮಾನವೀಯ ಸಂಕಟವನ್ನ ಈ ಒಂದು ವಾಕ್ಯದಲ್ಲಿ ಹಿಡಿದಿಡಬಹುದು: ನಾಗರಿಕರು ಉಸಿರಾಡಲು ಪರದಾಡುವ ಪರಿಸ್ಥಿತಿ. ಇದು ಬರೀ ಅಂಕಿ ಸಂಖ್ಯೆಗಳ ಆಟವಲ್ಲ, ಇದು ಅವ್ ಜನರ ಬದುಕಿನ, ಅವರ ಉಸಿರಿನ ಪ್ರಶ್ನೆ. ಹಾಗಾದರೆ ಕೊನೆಯದಾಗಿ ನಾವು ಕೇಳ್ಕೊಳ್ಬೇಕಾದ ಪ್ರಶ್ನೆ ಒಂದೇ: ನಮ್ಮ ನಗರಗಳು ಹೀಗೆ ಬೆಳೆಯುತ್ತಾ ಹೋದ್ರೆ ಇದೇ ವಿಷಕಾರಿ ವಾತಾವರಣ ನಮ್ಮೆಲ್ಲರ ಭವಿಷ್ಯ ಆಗ್ಬಿಡುತ್ತಾ? ಈ ಬಗ್ಗೆ ನಾವೆಲ್ಲರೂ ಗಂಭೀರವಾಗಿ ಯೋಚನೆ ಮಾಡಬೇಕಾದ ಸಮಯ ಬಹುಶಃ ಈಗ ಬಂದಿದೆ. ನಮಸ್ಕಾರ.